Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
Sandur ಪಟ್ಟಣದ ಗುರುಭವನದಲ್ಲಿ ಶನಿವಾರ ನಡೆದ ಕರ್ನಾಟಕ ರಾಜ್ಯ ಖಾಸಗಿ ಶಿಕ್ಷಕರ ಬಳಗ ತಾಲೂಕು ಘಟಕದಿಂದ ಖಾಸಗಿ ಶಾಲೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಶಿಕ್ಷಕ ಮತ್ತು ಶಿಕ್ಷಕಿಯರನ್ನು ಗುರುತಿಸಿ ಶಿಕ್ಷಕ ರತ್ನ ಪುರಸ್ಕಾರ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಐಆರ್ ಅಕ್ಕಿ, ಪುರಸಭೆ ಅಧ್ಯಕ್ಷರಾದ ಎಸ್ ಸಿರಾಜ್ ಹುಸೇನ್, ಕರ್ನಾಟಕ ರಾಜ್ಯ ಖಾಸಗಿ ಶಿಕ್ಷಕರ ಬಳಗ ತಾಲೂಕು ಅಧ್ಯಕ್ಷರಾದ ಟಿಎಂ ಪುರುಷೋತ್ತಮ್ ಸೇರಿದಂತೆ ಖಾಸಗಿ ಶಿಕ್ಷಕರ ಬಳಗ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು ಹಾಗೂ ಶಿಕ್ಷಕರು ಭಾಗವಹಿಸಿದ್ದರು.
ಯಾಕಂದ್ರೆ ಗುರು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ನಮ್ಮ ಲೈಫಲ್ಲಿ ಗೊತ್ತಾಗ್ಬೇಕಂತ ಹೇಳಿದ್ರೆ, ನಾವು ಸಣ್ಣ ಮಗು ಇದ್ದಾಗ ನಮ್ಮ ತಾಯಿ ನಮ್ಮ ಗುರು ಆಗಿರ್ತಾರೆ. ಅದಾದ್ಮೇಲೆ ನಮ್ಮ ಶೈಕ್ಷಣಿಕ ಆ, ಹಾಗೂ ನಮ್ಮ ಜೀವನದ ಮೇನ್ ಇಂಪಾರ್ಟೆಂಟ್ ಫೇಸ್ ಏನ್ ಕಳಿತೀವಲ್ಲ ನಾವು, ಅದು ಒಂದು ಎಜುಕೇಶನ್ ಫೀಲ್ಡ್ ಆಗಿರ್ತದೆ. ಆ ಎಜುಕೇಶನ್ ಫೀಲ್ಡ್ ಅಲ್ಲಿ ನಮ್ಮ ಗುರುಗಳಾದಂತ ಅದು ಟೀಚರ್ಸೇ ಮೇನ್ ಪಾತ್ರಧಾರ ಆಗ್ತಾರೆ. ಅದರಲ್ಲಿ ಈ ಕಾರ್ಯಕ್ರಮದಲ್ಲಿ ನಾನು ನೋಡ್ಬೇಕಂತ ಹೇಳಿದ್ರೆ, ಇದರಲ್ಲಿ ನಾರಿ ಶಕ್ತಿ ಎಷ್ಟಿದೆ ಅಂತ ಹೇಳಿ ನೋಡ್ಬೇಕಾದ್ರೆ ಈ ಸ್ಟೇಜ್ ಮುಂಭಾಗದಲ್ಲಿ ನೋಡ್ಬೇಕಂತ ಒಂದ್ ಮಾತು ನಾನು ಹೇಳ್ತೀನಿ. ನಮ್ಮ ಹಿರಿಯರು ಹೇಳ್ತಾರೆ, ನಾರಿ ಶಕ್ತಿ ಈ ದೇಶದ ಶಕ್ತಿ ಅಂತೇಳಿ. ಅದೇ ನಾವು ಈ ನೋಟ ಈ ಕಾರ್ಯಕ್ರಮದಲ್ಲಿ ನೋಡ್ಬೇಕಾಗ್ತದೆ. ಯಾವುದೇ ಅನುದಾನ ಇಲ್ಲದಂತ ಒಂದು ಏನು ಸ್ವ- ಸ್ವಂತ ಏನು ಕಾಳಜಿ ಇಲ್ಲದಂತ ಸೇವೆ ಸಲ್ಲಿಸುವ ಒಂದು ಸಂಘ ಇದು ಕರ್ನಾಟಕ ರಾಜ್ಯ ಖಾಸಗಿ ಶಿಕ್ಷಣ ಸಂಘ ಅಂತ ಹೇಳಲಿಕ್ಕೆ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಈ ಸಮಾರಂಭದಲ್ಲಿ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ನಮ್ ಲೇಡೀಸೇ ಕಾಣ್ತಾ ಇದ್ದಾರೆ ನನಗೆ. ಅದು ಈ ನಾರಿ ಶಕ್ತಿ ದೇಶಕ್ಕೆ ಎಷ್ಟು ಮಟ್ಟಿಗೆ ಸ್ವಾರ್ಥ ಇಲ್ದಂಗೆ ಸೇವೆ ಕೊಡ್ತಾರೆ ಅಂತ ಹೇಳಲಿಕ್ಕೆ ನಮ್ಮ ಅಕ್ಕಂದ ಅಕ್ಕಂದಿರು ಹಾಗೂ ನಮ್ಮ ತಾಯಂದಿರು ಏನು ಈ ಮುಂಭಾಗದಲ್ಲಿ ಕೂತಿದಾರಲ್ಲ, ಅವರೇ ಇದಕ್ಕೆ ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ಭಾವಿಸ್ತೇನೆ.
ಸಿಗುವ ಸಂಬಳ ಕಡಿಮೆಯಾದರೂ ಕೂಡ ಭವಿಷ್ಯದ ದಿನಮಾನಗಳಲ್ಲಿ ನಮ್ಮ ಕೈ ಕೆಳಗೆ ವಿದ್ಯಾರ್ಜನೆಯನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಅವರು ನಮಗೆ ಅರಿವಿಲ್ಲದ ರೀತಿಯಲ್ಲಿ ಬೆಳೀತಕ್ಕಂಥ ರೀತಿ ಏನಿದೆಯಲ್ಲ, ಅದು ನಮಗೆ ಬಹಳಷ್ಟು ಖುಷಿ ಕೊಡುತ್ತಾ. ಇಂಥ ಅನುಭವಗಳು ನಿಮ್ ಕೈಯಾಗ ಓದಿದಂತ ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತ ಈ ನಾಡಿನಲ್ಲಿ ಅಧಿಕಾರಿಗಳಾಗಿ, ರಾಜಕಾರಣಿಗಳಾಗಿ, ಸಮಾಜ ಸುಧಾರಕರಾಗಿ, ಇಂಡಸ್ಟ್ರಿಯಲಿಸ್ಟ್ ಆಗಿ ದೇಶ ವಿದೇಶಗಳಲ್ಲಿ ತಮ್ಮ ಹೆಸರನ್ನ ಇವತ್ತ ಬೆಳಗಿಸ್ತಕ್ಕಂಥದನ್ನ ನಾನು ಸೂಕ್ಷ್ಮವಾಗಿ ಈ ನೆಲದಲ್ಲಿ ಇವತ್ತಿನ ದಿನ ಗಮನಿಸಿದ್ದೇನೆ. ಇಂಥ ಅಪಾರ ವಿದ್ಯಾರ್ಥಿ ಸಂಪನ್ಮೂಲವನ್ನ ಈ ನಾಡಿಗೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಸಮಸ್ತ ನನ್ನ ಸಂಡೂರು ತಾಲೂಕಿನ ಎಲ್ಲ ಖಾಸಗಿ ಶಿಕ್ಷಕರ ಬಳಗಕ್ಕೆ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ನಾನು ಈ ವೇದಿಕೆ ಮೂಲಕ ಮತ್ತೊಮ್ಮೆ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಇಲ್ಲಿ ಶಾಲೆಗಳನ್ನ ಆರಂಭಿಸಿ ನಮಗೆಲ್ಲ ಉದ್ಯೋಗ ನೀಡಿರ್ತಕ್ಕಂಥ ಉದ್ಯೋಗದಾತರಿಗೆ ಮೊದಲನೇದಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ನಮಗೆ ಅವರೇ ಅನ್ನದಾತರು. ಸೊ ಹಾಗಾಗಿ ಆ ಸಂಸ್ಥೆಗಳು ಉದ್ಧಾರ ಆದ್ರೆ ನಾವು ಸಹಿತ ಉದ್ಧಾರ ಆಗುತ್ತೇವೆ. ಆ ಹಿನ್ನೆಲೆಯಲ್ಲಿ ನಾವು ಸಹಿತ ಪ್ರಾಮಾಣಿಕವಾಗಿ ಶ್ರಮಿಸಿ ಆ ಶಾಲೆಗಳನ್ನ ಉನ್ನತ ಹಂತಕ್ಕೆ ತೆಗೆದುಕೊಂಡು ಹೋದ್ರೆ ಅವರು ಸಹಿತ ನಮ್ಮ ಕೈ ಹಿಡಿತಾರೆ ಅನ್ನೋದಕ್ಕೆ ನಾವೆಲ್ಲರೂ ಸಹಿತ ಉದಾಹರಣೆ. ಹಾಗೆ ಈ ಶಿಕ್ಷಣ ಬಳ ಶಿಕ್ಷಕರ ಬಳಗ ಏನಿದೆ, ಆ ಬಳಗ ಸ್ಥಾಪನೆ ಆದ ಹಿನ್ನೆಲೆಯಲ್ಲಿ, ಆ ಸ್ಥಾಪನೆ ಆದುದರಿಂದ ಆ ಕೊರೋನಾ ಸಂದರ್ಭದಲ್ಲಿ ನಾವೆಲ್ಲರೂ ಹಲವು ರೀತಿಯ ಸಹಾಯಧನವನ್ನ ಪಡೆಯೋದಕ್ಕೆ ಸಾಧ್ಯವಾಯಿತು. ಅದಕ್ಕೆ ಕಾರಣ ನಮ್ಮ ಸಂಘ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಆ ಸಂಘ ಇದ್ದಿದ್ರಿಂದ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿ ರಾಜ್ಯ ಮಟ್ಟದಲ್ಲಿ ಆ ಖಾಸಗಿ ಶಾಲೆಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಶಿಕ್ಷಕರಿಗೆ ಸ್ವಲ್ಪ ಸಹಾಯಧನ ದೊರೆಯೋದಕ್ಕೆ ಕಾರಣ ಆಯಿತು. ಆ ಹಿನ್ನೆಲೆಯಲ್ಲಿ ಆ ಸಂಘಟನೆ ಎಷ್ಟು ಪ್ರಮುಖವಾಗಿರುತ್ತೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ತಿಳಿಯಬಹುದು. ಹಾಗೆ ಆ ಸಂದರ್ಭದಲ್ಲಿಯೂ ಸಹಿತ ಅನೇಕ ಶಿಕ್ಷಣ ಸಂಸ್ಥೆಗಳು, ಯಾಕಂದ್ರೆ ಕೆಲವು ಶಿಕ್ಷಣ ಸಂಸ್ಥೆಗಳಿಗೆ ಫೀಸ್ ಬರಲಿಲ್ಲ ಆ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಶಿಕ್ಷಕರಿಗೆ ಸಂಬಳ ಕೊಡೋದಕ್ಕೆ ಆಗದೇ ಇರ್ಬೋದು. ಆದ್ರೆ ಅನೇಕ ಶಿಕ್ಷಣ ಸಂಸ್ಥೆಗಳು ಶಿಕ್ಷಕರಿಗೆ ಸಂಬಳವನ್ನು ಕೊಟ್ಟು ಕೈ ಹಿಡಿದವು. ಆ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಹೃತ್ಪೂರ್ವ ನಮ್ಮ ಶಿಕ್ಷಕರ ಶಿಕ್ಷಕರ ಬಳಗದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸಿ ಒಂದೆರಡು ಮಾತುಗಳನ್ನು.
ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ.
ಫಸ್ಟ್ ಆಫ್ ಆಲ್ ನಮ್ಮ ಸಂಸ್ಥೆಗೆ ನಾನು ಅಭಿನಂದನೆಗಳನ್ನ ಹೇಳಬೇಕು ಮತ್ತು ಧನ್ಯವಾದಗಳನ್ನ ಹೇಳಬೇಕು. ನನ್ನನ್ನು ಇಷ್ಟು ವರ್ಷದಿಂದ ಉತ್ತಮ ರೀತಿಯಲ್ಲಿ ಉತ್ತಮ ಶಿಕ್ಷಕಿಯಾಗಿ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದ. ಅದು ನನ್ನ ಸಹ ಶಿಕ್ಷಕರಿಗೂ ಧನ್ಯವಾದಗಳು ತಿಳಿಸ್ತೀನಿ.
ತುಂಬ ಖುಷಿ ಆಗ್ತದೆ. ಇಂಥ ಅವಕಾಶಗಳು ಕೊಟ್ಟರೆ ಮಕ್ಕಳಿಗೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಕೊಡ್ಬೋದು ನಾವು ಶಿಕ್ಷಕರು.
ಎಲ್ಲರೂ ಕೂಡ ಇದರಲ್ಲಿ ಭಾಗಿಗಳೇ. ಪ್ರತಿಯೊಬ್ಬ ಶಿಕ್ಷಕನಿಗೂ ಕೂಡ ಇದರಲ್ಲಿ ಹಕ್ಕಿರುತ್ತೆ. ಪ್ರತಿಯೊಬ್ಬ ಶಿಕ್ಷಕರು ಕೂಡ ಈ ಒಂದು ಸೇವೆ ಸಲ್ಲಿಸುವಾಗ ಅವರು ನಮ್ರತೆಯಿಂದ ಸೇವೆ ಸಲ್ಲಿಸ್ತಾ ಇರ್ತಾರೆ. ನಾವು ಅವರನ್ನು ಸನ್ಮಾನಿಸ್ಬೇಕು ಅನಿಸುತ್ತೆ. ಯಾಕೆಂದರೆ ನಾವು ಎಲ್ಲಾದರೂ ಕೂತಾಗ ಕೂಡ ಒಂದು ಸ್ಥಳದಲ್ಲಿ ನಾವು ದೇವ ದೇವರನ್ನು ಕೂಡ ನೆನಿತೇವೆ ಇಲ್ಲ, ಆ ಸಮಯದಲ್ಲಿ ನಾವು ಶಿಕ್ಷಕರು ನೆನೆಸ್ಕೊಳ್ತೇವೆ. ಯಾಕಂದರೆ ಈ ಒಂದು ಮಟ್ಟಕ್ಕೆ ಬರಲಿಕ್ಕೆ ಶಿಕ್ಷಕರ ಕಾರಣ. ಆ ಒಂದು ಶಿಕ್ಷಣ ನಮಗೆ ಒಂದು ಫೌಂಡೇಶನ್.
Preview, preview, preview.